Coorg Table Tennis Youth Association ವತಿಯಿಂದ ಜಿಲ್ಲಾ ಮಟ್ಟದ ಟೇಬಲ್ ಟೆನ್ನಿಸ್ ಕೂರ್ಗ್ ಚಾಂಪಿಯನ್ಶಿಪ್ ಕಪ್-2026 ಪಂದ್ಯಾವಳಿಯು ಜನವರಿ 16, 17 ಮತ್ತು 18ರಂದು ನಡೆಯಲಿದೆ ಎಂದು ಅಸೋಸಿಯೇಷನ್ನ ಅಧ್ಯಕ್ಷ ಮಲ್ಲೇಂಗಡ ರಚನ್ ಪೊನ್ನಪ್ಪ ತಿಳಿಸಿದ್ದಾರೆ. ನಗರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನಗರದ ಜನರಲ್ ತಿಮ್ಮಯ್ಯ ಒಳಾಂಗಣ ಕ್ರೀಡಾಂಗಣದಲ್ಲಿ ನಡೆಯಲಿರುವ ಪಂದ್ಯಾವಳಿಯನ್ನು ಜನವರಿ 16ರಂದು ಬೆಳಿಗ್ಗೆ 10 ಗಂಟೆಗೆ ಬೆಂಗಳೂರಿನ ಉದ್ಯಮಿ ಯಶೀಲಾ ಉತ್ತಯ್ಯ ಚಿಯಕ್ಪೂವಂಡ ಉದ್ಘಾಟಿಸಲಿದ್ದಾರೆಂದರು. ಮುಖ್ಯ ಅತಿಥಿಗಳಾಗಿ ಕೊಡಗು ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಯ ಸಹಾಯಕ ನಿರ್ದೇಶಕರಾದ ವಿಸ್ಮಯಿ ಚಕ್ರವರ್ತಿ, ಕೊಡಗು ವೈದ್ಯಕೀಯ ಕಾಲೇಜಿನ ನಿವೃತ್ತ ಮುಖ್ಯ ಆಡಳಿತಾಧಿಕಾರಿ ಬಿದ್ದಾಟಂಡ ಮೇರಿ ಚಿಟ್ಯಪ್ಪ ಹಾಗೂ ಕೊಡಗು ವಿದ್ಯಾಲಯದ ಪ್ರಾಂಶುಪಾಲರಾದ ಸುಮಿತ್ರಾ ಕೆಎಸ್ ಪಾಲ್ಗೊಳ್ಳಲಿದ್ದಾರೆಂದರು. ಜನವರಿ 18ರಂದು ಸಂಜೆ 5 ಗಂಟೆಗೆ ಪಂದ್ಯಾವಳಿಯ ಸಮಾರೋಪ ಹಾಗೂ ವಿಜೇತರಿಗೆ ಬಹುಮಾನ ವಿತರಣಾ ಕಾರ್ಯಕ್ರಮ ನಡೆಯಲಿದ್ದು, ಅತಿಥಿಗಳಾಗಿ ಕರ್ನಾಟಕ ಮೀನುಗಾರಿಕೆ ಇಲಾಖೆಯ ಜಂಟಿ ನಿರ್ದೇಶಕ ಕಲ್ಲೆಂಗಡ ಬಬಿನ್ ಬೋಪಣ್ಣ ಹಾಗೂ ಜೀಬ್ರಾ ರಾಕ್ಸ್ ಸಂಸ್ಥೆ ಮಾಲೀಕರಾದ ಎಂ ಸುಬ್ರಮಣಿ ನಾಣಯ್ಯ ಭಾಗವಹಿಸಲಿದ್ದಾರೆಂದರು.
ಮಕ್ಕಳಿಗೋಸ್ಕರ ಜಿಲ್ಲಾ ಮಟ್ಟದ ಟೇಬಲ್ ಟೆನ್ನಿಸ್ ಪಂದ್ಯಾವಳಿಯನ್ನು ನಾವು ಹಮ್ಮಿಕೊಂಡಿದ್ದೀವಿ. ಇದರಲ್ಲಿ ಮುಖ್ಯವಾಗಿ ಏನು ಅಂತ ಹೇಳಿದ್ರೆ, ಮಕ್ಕಳನ್ನು ಪ್ರೋತ್ಸಾಹಿಸಬೇಕು, ಮಕ್ಕಳನ್ನು ಮುಂದುಗಡೆ ತಗೊಂಡು ಬರಬೇಕು ಅಂತ ಹೇಳಿ ನಾವು ಈ ಪಂದ್ಯಾಟವನ್ನು ಮಾಡ್ತಾ ಇರೋದು. ಜನವರಿ 16ಕ್ಕೆ ನಾವು ಉದ್ಘಾಟನೆಯನ್ನು ಇಟ್ಕೊಂಡಿದ್ದೀವಿ. ಎಲ್ಲ ಪತ್ರಕರ್ತರು ಬರಬೇಕು, ದಯವಿಟ್ಟು ಪ್ರೋತ್ಸಾಹ ಕೊಡಬೇಕು. ಮುಂದೆ ನೀವು ಕೊಟ್ಟಿದ್ದೀರಾ, ಮುಂದೆ ನಿಮ್ಮ ಪ್ರೋತ್ಸಾಹದಿಂದ ನಾವು ಟೂರ್ನಮೆಂಟ್ ಎಲ್ಲ ಮಾಡಿದ್ದೀವಿ. ಇದು ನಾವೀಗ ಮಾಡ್ತಾ 5ನೇ ವರ್ಷದ ಪಂದ್ಯಾಟ ಮಾಡ್ತಾ ಇದ್ದೀವಿ. ಇದರಲ್ಲಿ ಮುಖ್ಯವಾಗಿ ಐದು ಆರು ವಿಭಾಗಗಳಿರ್ತವೆ. ಮೊದಲಿಗೆ ಬಾಲಕ ಹಾಗೂ ಬಾಲಕಿಯರ 16 ವರ್ಷದ ಒಳಪಟ್ಟದ ಪಂದ್ಯಾಟ, ಅದಾದ ಮೇಲೆ 21 ವರ್ಷದ ಒಳಗಿನ ಪಂದ್ಯಾಟ ಮತ್ತು ಪುರುಷ ಹಾಗೂ ಮಹಿಳೆಯರಿಗೆ ನಾವು ಪಂದ್ಯಾಟಗಳನ್ನು ಇಟ್ಕೊಂಡಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ಮುಖ್ಯವಾಗಿ ನಾವು ನಮ್ಮ ಉದ್ಘಾಟನೆಯಲ್ಲಿ ಬೆಂಗಳೂರಿನ ಪ್ರಖ್ಯಾತ ಉದ್ಯಮಿಯಾಗಿರುವಂಥ ಯಶೀಲಾ ಉತ್ತಯ್ಯ ಚಿಯಪ್ಪವನ್ನ, ಅವರು ಸೋಷಿಯಲ್ ವರ್ಕರ್ ಆಗಿದ್ದಾರೆ, ಅವರನ್ನು ನಾವು ಕರೆಸ್ತಾ ಇದ್ದೀವಿ ಈ ಸಲ ಉದ್ಘಾಟನೆ ಮಾಡೋಕ್ಕೆ. ಹಾಗೂ ನಮ್ಮ ಪ್ರಾಂಶುಪಾಲರಾದಂಥ ಕೊಡಗಿನ ಪ್ರಾಂಶುಪಾಲರಾದಂಥ ಸುಮಿತ್ರರವರು ಇರ್ತಾರೆ. ಹಾಗೂ ಇನ್ನೊಂದು ಮುಖ್ಯ ವಿಚಾರ ಅಂತ ಹೇಳಿದ್ರೆ, ಪಂದ್ಯಾವಳಿಯ ಕೊನೆಯ ಕ್ಷಣದಲ್ಲಿ ನಮ್ಮ ಮಡಿಕೇರಿಯ ಪ್ರಖ್ಯಾತ ಸಂಸ್ಥೆಯಾಗಿರುವಂಥ ಜೀಬ್ರಾ ರಾಕ್ಸ್ ನಮ್ಮ ಒಂದು AI information company, ಅದು ಅದರ ಮಾಲೀಕರಾದಂಥ ಸುಬ್ರಹ್ಮಣಿ ನಾಣಯ್ಯ ಇವರು ಬರುವ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಹಾಗೂ ಪಂದ್ಯಾವಳಿಯಲ್ಲಿ ಗೆದ್ದವರಿಗೆ ಆಕರ್ಷಕವಾದ ಪದಕ, ಟ್ರೋಫಿ ಹಾಗೂ ಪದಕವನ್ನು ನಾವು ಕೊಡೋದಾಗಿ ಯೋಚನೆ ಮಾಡಿಕೊಂಡಿದ್ದೀವಿ. ಇನ್ನೊಂದು ವಿಚಾರ ಅಂತ ಹೇಳಿದ್ರೆ, ಈ ಪಂದ್ಯಾವಳಿಯಲ್ಲಿ ಬಾಲಕ ಹಾಗೂ ಬಾಲಕಿಯರ ವಿಭಾಗದಲ್ಲಿ ಯಾರೆಲ್ಲ ತುಂಬ ಚೆನ್ನಾಗಿ ಆಡ್ತಾರೆ, ಅವರನ್ನು ನಾವು ಸೆಲೆಕ್ಟ್ ಮಾಡಿ ಬರುವ ಏಪ್ರಿಲಲ್ಲಿ ಅವರಿಗೆ ಮುಕ್ತವಾಗಿ ಕೋಚಿಂಗ್ ಕ್ಯಾಂಪನ್ನು ನಾವು ನಮ್ಮ ಸಂಸ್ಥೆಯಿಂದ ನಡೆಸಬೇಕು ಅಂತ ಇಚ್ಛೆ ಪಟ್ಟಿರ್ತೀವಿ.
ಗೋಷ್ಠಿಯಲ್ಲಿ ಅಸೋಸಿಯೇಷನ್ನ ಕಾರ್ಯದರ್ಶಿಗಳಾದ ಕಲ್ಲೇಂಗಡ ಹರೀಶ್ ಕಾರ್ಯಪ್ಪ, ಬೇರೇಟಿರ ಮಣ್ಣಪ್ಪ, ಸದಸ್ಯ ಕಳ್ಳಿಚಂಡ ಬೋಪಣ್ಣ ಹಾಗೂ ಫೇಬ್ ಕ್ರಿಸ್ಟಿ ಪಾಲ್ಗೊಂಡಿದ್ದರು.